ಹೊಸಕೇರಿ ಗ್ರಾಮದ ಅರವತ್ತೆಂಟನೇ ಪರಿನಿರ್ವಹಣಾ ದಿಬ್ಬಣದ ಪ್ರಯುಕ್ತ ಮೇಣದ ದೀಪವನ್ನ ಹಚ್ಚುವುದರ ಮೂಲಕ ಗೌರವಪೂರ್ವಕವಾಗಿ ನಮನ ಸಲ್ಲಿಸಿದ ಮುಖಂಡರು. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಹೊಸಕೇರಿ ಗ್ರಾಮದಲ್ಲಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿಬ್ಬಣ ದಿನದ ಅಂಗವಾಗಿ ಕತ್ತಲಿನಿಂದ ಬೆಳಕಿನ ಕಡೆಗೆ ಹಿಂದುಳಿದವರ, ಶೋಷಿತರ, ದಮನಿತರ ಹಾಗೆ ಪ್ರಪಂಚನೇ ಮೆಚ್ಚುವಂತ ಮಹಾನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಮೇಣದ ಬತ್ತಿ ಹಚ್ಚಿ ಹೊಸಕೇರಿಯ ದಲಿತ ಮುಖಂಡರುಗಳು ಗೌರವಪೂರ್ವಕ ನೀಲಿ ನಮನವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು S Mariswamy, H G Swamy, H H Parashuram, Bharamappa, Doddabasappa, Sakrappa, ಮಾಜಿ ಸದಸ್ಯರು ಮರಿಯಪ್ಪ ಪ್ರಭು, ವೀರೇಶ್, ವೀರಪ್ಪ, ಕೋಟೆಪ್ಪ, ಫಕೀರಪ್ಪ ಇನ್ನು ಮುಂತಾದ ಮುಖಂಡರು ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನೆ, ಕೂಡ್ಲಿಗಿ.